ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏಳನೇ ತರಗತಿ ಸಮಾಜ ವಿಜ್ಞಾನ ವಿಷಯದಲ್ಲಿ ಬರುವ ಅಧ್ಯಾಯ ಒಂದು ಜಗತ್ತಿನ ಪ್ರಮುಖ ಘಟನೆಗಳು ಈ ಪಾಠಕ್ಕೆ ಸಂಬಂಧಿಸಿದ ಪ್ರಮುಖ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ಮಾಹಿತಿಯು ನಮ್ಮ T E T, G P S T R, H S T R ಹಾಗೂ ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾದ ಮಾಹಿತಿಯಾಗಿದೆ. ಈ ಒಂದು ಮಾಹಿತಿಯು ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲ ಪ್ರಶ್ನೆ, ಏಸು ಕ್ರಿಸ್ತ ಎಲ್ಲಿ ಜನಿಸಿದರು? ಅವರ ತಾಯಿ ಯಾರು? ಏಸು ಕ್ರಿಸ್ತನು ಇಸ್ರೇಲ್ ದೇಶದ ಬೆತ್ಲೆಹೇಮ್ ಎಂಬಲ್ಲಿ ಜನಿಸಿದರು. ಅವರ ತಾಯಿ ಮೇರಿ. ಎರಡನೇ ಪ್ರಶ್ನೆ, ಕ್ರೈಸ್ತ ಮತದ ಮೂಲ ಗ್ರಂಥ ಯಾವುದು ಅಥವಾ ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥ ಯಾವುದು? ಕ್ರೈಸ್ತ ಮತದ ಮೂಲ ಗ್ರಂಥ ಬೈಬಲ್. ಅದೇ ರೀತಿಯಾಗಿ ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ ಕುರಾನ್, ಹಿಂದೂ ಧರ್ಮದ ಪವಿತ್ರ ಗ್ರಂಥ ಭಗವದ್ಗೀತೆ, ಸಿಖ್ ಧರ್ಮದ ಪವಿತ್ರ ಗ್ರಂಥ ಗುರು ಗ್ರಂಥ ಸಾಹೇಬ್. ನೆಕ್ಸ್ಟ್ ಕ್ವಶನ್, ಏಸು ಕ್ರಿಸ್ತನ ಮುಖ್ಯ ಬೋಧನೆಗಳು ಯಾವುವು? ಈ ರೀತಿಯಾದ ಕ್ವಶನ್ಸ್ ನಮ್ಗೆ descriptive G P S T R ಪರೀಕ್ಷೆಯಲ್ಲಿ ವಿವರಣಾತ್ಮಕವಾದಂಥ ಪ್ರಶ್ನೋತ್ತರಗಳಿರ್ತಾವಲ್ರಿ, ಅವಾಗ ಕೇಳ್ತಾರೆ. ಏಸು ಕ್ರಿಸ್ತನ ಬೋಧನೆಗಳು ಅಥವಾ ಇಸ್ಲಾಂ ಧರ್ಮದ ಸ್ಥಾಪಕನಾದಂತಹ ಮೊಹಮ್ಮದ್ ಪೈಗಂಬರ್ನ ಬೋಧನೆಗಳು, ಹೀಗೆ ಹಲವಾರು ಪ್ರಮುಖ ಧರ್ಮಗಳಿಗೆ ಸಂಬಂಧಿಸಿದಂತೆ ಬೋಧನೆಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆಗಳು ಬಂದವ್ರಿ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಒಂದ್ಸಲ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತಾ. ಈಗ ಆನ್ಸರ್ ನೋಡೋಣ. ನಾವೆಲ್ಲ ದೇವರ ಮಕ್ಕಳು, ನಾವೆಲ್ಲ ಸಹೋದರರು. ಏನು ಹೇಳ್ತಾರೆ ಯೇಸು ಕ್ರಿಸ್ತ? ನಾವೆಲ್ಲರೂ ಕೂಡ ದೇವರ ಮಕ್ಕಳು, ನಾವೆಲ್ಲರೂ ಕೂಡ ಸಹೋದರರು, ಅಣ್ಣ ತಮ್ಮಂದಿರು ಅಂತ ಹೇಳ್ತಾರೆ. ಎರಡನೇ ಪಾಯಿಂಟ್, ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಬೇಕು. ನಾವು ಯಾವುದೇ ರೀತಿಯಾದ ಪಾಪಗಳನ್ನು, ಕೆಟ್ಟ ಕೆಲಸಗಳನ್ನು ಮಾಡದೆ ಶುದ್ಧವಾದ ಜೀವನವನ್ನು ನಡೆಸಬೇಕು ಅಂತ ಹೇಳಿದರು. ನಿಮ್ಮ ನೆರೆಯವರನ್ನು ನಿಮ್ಮಂತೆ ಪ್ರೀತಿಸಿ. ನಿಮ್ಮ ನೆರೆಹೊರೆಯ ಜನರನ್ನು ಕೂಡ ನೀವು ನಿಮ್ಮನ್ನು ಎಷ್ಟು ಪ್ರೀತಿಸ್ತಿರಲ್ಲ ಅದೇ ರೀತಿ ನಿಮ್ಮಂತೆ ಅವರನ್ನು ಕೂಡ ಪ್ರೀತಿಸ್ರಿ ಅಂತ ಹೇಳಿದರು. ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ತೋರಿಸಿ. ಒಂದು ಕೆನ್ನೆಗೆ ಯಾರಾದರೂ ನಿಮಗೆ ಹೊಡೆದ್ರೆ ವಾಪಸ್ ಹೊಡಿಬೇಡ್ರಿ, ನೀವು ಇನ್ನೊಂದು ಕೆನ್ನೆಯನ್ನು ತೋರಿಸ್ರಿ ಅಂತ ಹೇಳ್ತಾರೆ ಅವರು. ಮಾನವ ಸೇವೆಯೇ ದೇವರ ಸೇವೆ. ಅಲ್ಲಿ ಇಲ್ಲಿ ದೇವ್ರನ್ನ ಪೂಜೆ ಮಾಡೋದಲ್ಲ, ಮಾನವರನ್ನ ಸೇವೆ ಮಾಡಿದರೆ ಅದೇ ದೇವರ ಸೇವೆ ಮಾಡಿದಂತೆ ಅಂಥೇಳಿ ಯೇಸು ಕ್ರಿಸ್ತರು ನಮಗೆ ಬೋಧನೆಯನ್ನು ಮಾಡಿದ್ದಾರೆ. ನೆಕ್ಸ್ಟ್ ಕ್ವಶನ್, ಪೋಪ್ ಗುರುಗಳು ಎಂದರೆ ಯಾರು? ಕ್ರೈಸ್ತರ ಪರಮ ಗುರುಗಳೇ ಪೋಪ್. ಕ್ರೈಸ್ತರ ಪರಮ ಗುರುಗಳಿಗೆ ಪೋಪ್ ಅಂತ ಕರೀತಿದ್ರು. ನೆಕ್ಸ್ಟ್ ಕ್ವಶನ್, ಕ್ರೂಸೇಡ್ ಯುದ್ಧಗಳಿಗೆ ಮುಖ್ಯ ಕಾರಣ ಯಾವುದು? ಟರ್ಕರು ಜೆರೂಸಲಂ ಯಾತ್ರಿಗಳ ಮೇಲೆ ನಿಷೇಧ ಹೇರಿದ್ದು. ಟರ್ಕರು ಜೆರೂಸಲಂ ಯಾತ್ರಿಗಳು ಬರ್ತಿದ್ರಲ್ಲ, ಯಾತ್ರಿಗಳಂದ್ರೆ ಪ್ರಯಾಣಿಕರು, ಪ್ರವಾಸಿಗರು, ಆ ಯಾತ್ರಿಗಳ ಮೇಲೆ ನಿಷೇಧವನ್ನು ಹೇರಿದ್ದು ಕ್ರುಸೇಡ್ ಯುದ್ಧಗಳಿಗೆ ಮುಖ್ಯವಾದಂಥ ಒಂದು ಕಾರಣವಾಯಿತು.
ನೆಕ್ಸ್ಟ್ ಕ್ವಶನ್, ಮಹಮ್ಮದ್ ಪೈಗಂಬರ್ ಎಲ್ಲಿ ಜನಿಸಿದರು? ಇಸ್ಲಾಮಿನ ಮೂಲ ಗ್ರಂಥ ಯಾವುದು? ಮಹಮ್ಮದ್ ಅವರು ಅರಬ್ ದೇಶದ ಮೆಕ್ಕಾ ನಗರದಲ್ಲಿ ಜನಿಸಿದರು. ಇಸ್ಲಾಮಿನ ಮೂಲ ಗ್ರಂಥ ಅಥವಾ ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ ಕುರಾನ್. ನೆಕ್ಸ್ಟ್ ಕ್ವಶನ್, ಪ್ರವಾದಿ ಮಹಮ್ಮದರ ಮುಖ್ಯ ಬೋಧನೆಗಳು ಯಾವುವು? ಫಸ್ಟ್ ಪಾಯಿಂಟ್, ಅಲ್ಲಾನ ಹೊರತು ಬೇರೆ ದೇವರಿಲ್ಲ, ಮಹಮ್ಮದ್ ಅವರು ದೇವರ ಪ್ರವಾದಿ. ಇಸ್ಲಾಂ ಧರ್ಮದ ಮಹಮ್ಮದ್ ಪೈಗಂಬರ್ ಏನು ಹೇಳ್ತಾನ್ರಿ? ಅಲ್ಲಾ ಒಬ್ಬತ್ನ ದೇವರದನ್ನ, ಅಲ್ಲಾನ್ ಬಿಟ್ಟು ಬೇರೆ ಯಾವ ದೇವರು ಇಲ್ಲ, ಮಹಮ್ಮದ್ ಪೈಗಂಬರ್ನಾಥ ದೇವರ ಪ್ರವಾದಿ ಅಂತ ಹೇಳ್ತಾರೆ. ನೆಕ್ಸ್ಟು, ದೇವರನ್ನು ಯಾವ ಮೂರ್ತಿ ರೂಪದಲ್ಲೂ ಪೂಜಿಸಬಾರದು, ದೇವರನ್ನ ಮೂರ್ತಿ ರೂಪದಲ್ಲಿ ಪೂಜೆ ಮಾಡಬಾರ್ದಂತ ಅವರು ಹೇಳ್ತಾರೆ. ಪ್ರತಿಯೊಬ್ಬ ಮುಸಲ್ಮಾನನು ದೇವರ ಸೇವಕನಾಗಬೇಕು, ಪ್ರಾಮಾಣಿಕನಾಗಿರಬೇಕು. ಪ್ರತಿಯೊಬ್ಬ ಮುಸಲ್ಮಾನರು ಏನಾಗ್ಬೇಕ್ರಿ? ದೇವರ ಸೇವೆಯನ್ನು ಮಾಡ್ತಾ ದೇವರ ಸೇವಕರಾಗಬೇಕು ಹಾಗೂ ಪ್ರಾಮಾಣಿಕನಾಗಿರಬೇಕು ಅಂತ ಹೇಳ್ತಾರೆ ಅವರು. ನೆಕ್ಸ್ಟ್ ಪಾಯಿಂಟ್, ವ್ಯಾಪಾರಿಗಳು ಮೋಸ ಮಾಡಬಾರದು, ಬಡ್ಡಿ ವ್ಯವಹಾರ ಮಾಡಬಾರದು. ಏನು ಹೇಳ್ತಾರೆ? ವ್ಯಾಪಾರಿಗಳು ಯಾವುದೇ ರೀತಿಯಾದಂಥ ತೂಕದಲ್ಲೇ ಆಗಿರ್ಬೋದು, ಅಳತೆಯಲ್ಲೇ ಆಗಿರ್ಬೋದು ಮೋಸವನ್ನು ಮಾಡಬಾರ್ದು, ಹಾಗೆ ಬಡ್ಡಿ ವ್ಯವಹಾರವನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ನೆಕ್ಸ್ಟ್ ಪಾಯಿಂಟ್, ಶಿಶು ಹತ್ಯೆ, ಹಂದಿ ಮಾಂಸ ತಿನ್ನುವುದು ಮತ್ತು ಮದ್ಯಪಾನ ಸಲ್ಲದು. ಶಿಶು ಹತ್ಯೆ ಅಂದ್ರೆ ಸಣ್ಣ ಮಕ್ಕಳನ್ನ ಹತ್ಯೆ ಮಾಡಬಾರ್ದು, ಹಾಗೆ ಹಂದಿ ಮಾಂಸವನ್ನು ತಿನ್ನಬಾರ್ದು, ಮದ್ಯಪಾನ ಸೇವನೆ ಮಾಡಬಾರ್ದು ಅಂತ ಹೇಳ್ತಾರೆ. ಪ್ರತಿಯೊಬ್ಬ ಮುಸಲ್ಮಾನನು ದಿನಕ್ಕೆ ಐದು ಬಾರಿ ಕಾಬಾದ ದಿಕ್ಕಿಗೆ ಮುಖ ಮಾಡಿ ಪ್ರಾರ್ಥನೆ ಅಥವಾ ನಮಾಜ್ ಮಾಡಬೇಕು. ರಂಜಾನ್ ತಿಂಗಳಲ್ಲಿ ಹಗಲು ಉಪವಾಸ ಮಾಡಬೇಕು. ಇದಕ್ಕೆ ರೋಜಾ ಅಂತ ಕರೀತಾರೆ. ರೋಜಾ ಅಂದ್ರೆ ಏನ್ರಿ? ರಂಜಾನ್ ತಿಂಗಳಲ್ಲಿ ಹಗಲು ಉಪವಾಸವನ್ನು ಮಾಡಬೇಕು. ನೆಕ್ಸ್ಟ್, ಶ್ರೀಮಂತರು ಬಡವರಿಗೆ ಕಡ್ಡಾಯವಾಗಿ ದಾನ ನೀಡಬೇಕು. ಇದಕ್ಕೆ ಜಕಾತ್ ಅಂತ ಕರೀತಾರ. ಜಕಾತ್ ಅಂದ್ರೆ ಶ್ರೀಮಂತರು ಬಡವರಿಗೆ ದಾನ ನೀಡಬೇಕು. ಸಾಧ್ಯವಾದಲ್ಲಿ ಜೀವಮಾನದಲ್ಲಿ ಒಂದು ಸಲವಾದರೂ ಹಜ್ ಅಥವಾ ಮೆಕ್ಕಾ ಯಾತ್ರೆಯನ್ನು ಮಾಡಬೇಕು. ನಿಮಗೆ ಸಾಧ್ಯ ಆದರೆ ಜೀವನದಲ್ಲಿ ಒಂದು ಸಲ ಆದರೂ ಹಜ್ ಅಥವಾ ಮೆಕ್ಕಾ ಯಾತ್ರೆಯನ್ನು ಮಾಡಬೇಕು ಅಂತ ಹೇಳ್ತಾರೆ ಇವರು. ಎಂಟನೇ ಪ್ರಶ್ನೆ, ಅರಬ್ಬರ ಯಾವುದಾದರೂ ಎರಡು ಕೊಡುಗೆಗಳನ್ನು ಹೇಳಿ. ಅರಬ್ಬರ ಕೊಡುಗೆಗಳೇನು? ಯುನಾನಿ ವೈದ್ಯ ಪದ್ಧತಿಯನ್ನು ಪರಿಚಯಿಸಿದ್ದು, ಭವ್ಯವಾದ ಅರಮನೆ, ಮಸೀದಿ, ಗ್ರಂಥಾಲಯ ಹಾಗೂ ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಿದ್ದು. ಅರಬ್ಬರು ಏನು ಮಾಡಿದ್ರಿ? ಯುನಾನಿ ವೈದ್ಯ ಪದ್ಧತಿಯನ್ನು ಭಾರತೀಯರಿಗೆ ಪರಿಚಯ ಮಾಡಿಕೊಟ್ರು. ಹಾಗೆ ಭವ್ಯವಾದ ಅರಮನೆಗಳನ್ನು, ಮಸೀದಿಗಳನ್ನು, ಗ್ರಂಥಾಲಯಗಳನ್ನು, ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಿದರು. ಇದು ಅವರ ಕೊಡುಗೆಗಳಾಗಿವೆ. ನೆಕ್ಸ್ಟ್, ಕುಬ್ಲಾಯ್ ಖಾನ್ ಯಾರು? ಈ ಕುಬ್ಲಾಯ್ ಖಾನ್ ಚೀನಾ ದೇಶದ ಚಕ್ರವರ್ತಿ, ಉತ್ತಮ ಆಡಳಿತಗಾರ, ದಯಾಳು ಸಾಮ್ರಾಟ, ಅನ್ನದಾತ, ಕಲೆ ಮತ್ತು ವಿದ್ವಾಂಸರಿಗೆ ಪ್ರೋತ್ಸಾಹಿಸಿದಾತ. ಹತ್ತನೇ ಪ್ರಶ್ನೆ, ಅಟೋಮನ್ ಟರ್ಕರ ಬಗ್ಗೆ ಟಿಪ್ಪಣಿ ಬರೆಯಿರಿ. ಟರ್ಕರ ಮೂಲಸ್ಥಾನ ಮಧ್ಯ ಏಷ್ಯಾದ ತುರ್ಕಿಸ್ತಾನ, ಈಗಿನ ತುರ್ಕ್ಮೆನಿಸ್ತಾನ. ಇವರು ಇಸ್ಲಾಂ ಅನುಯಾಯಿಗಳಾದರು. ಕುಬ್ಲಾಯ್ ಖಾನನ ಸಾಮ್ರಾಜ್ಯ ಅವನತಿ ಕಂಡ ಬಳಿಕ ಅವರ ವಿಶಾಲವಾದ ಪ್ರದೇಶಗಳನ್ನು ಆಕ್ರಮಿಸಿಕೊಂಡರು.
ಅಟೋಮನ್ ಟರ್ಕರ್ ಏನು ಮಾಡ್ತಾರೆ? ಕುಬ್ಲಾಯ್ ಖಾನನ ನಂತರ ಆತನ ವಿಶಾಲವಾದ ಪ್ರದೇಶವನ್ನು ಆಕ್ರಮಿಸಿಕೊಂಡರು. ಅಟೋಮನ್ ಎಂಬ ಮಿಲಿಟರಿ ರಾಜ್ಯವನ್ನು ಕಟ್ಟಿದರು. ಭಾರತದ ಮೇಲೆ ಆಕ್ರಮಣ ನಡೆಸಿ ಸಂಪತ್ತನ್ನು ಲೂಟಿ ಮಾಡಿದರು. ಸಾಕಷ್ಟು ಸಾವು ನೋವುಗಳಿಗೆ ಕಾರಣರಾದರು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching. ಧನ್ಯವಾದಗಳು.